ಎಲ್ಲರಿಗೂ ನಮಸ್ಕಾರ. K F T Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ, ಈ hedging ಅಂದರೆ ಏನು ಅನ್ನೋದ್ರ ಬಗ್ಗೆ ಮಾತನಾಡೋದಕ್ಕೆ ಮುಂದಾಗ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನಮ್ಮ youtube ಚಾನಲ್ ಆದಂಥ K F E T A Kannada YouTube channel ನೀವು ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಅಂದರೆ ದಯಮಾಡಿ ನಮ್ಮ youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ, ಮತ್ತು ಈ ವಿಡಿಯೋಸ್ಗಳನ್ನೆಲ್ಲ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ದೈನಂದಿನ ಹಣಕಾಸಿಗೆ, ಪರ್ಸನಲ್ ಫೈನಾನ್ಸ್ಗೆ ಸಂಬಂಧಪಟ್ಟಂಥ ಹಲವಾರು ವಿಡಿಯೋಸ್ಗಳನ್ನು ಹಂಚಲಾಗುತ್ತದೆ ಅಂತ ಹೇಳ್ತಾ ಇಂದಿನ ಒಂದು ಸಂಚಿಕೆನ ನಾನು ಪ್ರಾರಂಭಿಸ್ತಾ ಇದ್ದೇನೆ. ಸೊ ಈ hedging ಅಂದರೆ ಏನು ಅಂದರೆ, ಒಂದು ರೀತಿ ಇದು insurance ತಗೊಳ್ಳೋ ರೀತಿಯೇ ಶೇರ್ ಮಾರ್ಕೆಟ್ನಲ್ಲಿ ಆಪ್ಷನ್ಸಿನ ಮೂಲಕ ನೀವು ನಿಮ್ಮ ಪೋರ್ಟ್ಫೋಲಿಯೋನ ಅಥವಾ ನಿಮ್ಮ ಇನ್ವೆಸ್ಟ್ಮೆಂಟನ್ನು ಇನ್ವೆಸ್ಟ್ಮೆಂಟು ತುಂಬ ಲಾಸ್ ಆಗದೆ ಇರಲಿ ಅಂತ ಹೇಳಿ ಏನು ಮಾಡ್ತೀರಾ ಅಂದರೆ, ಆಪ್ಷನ್ ಟೆಕ್ನಿಕನ್ನು ಫಾಲೋ ಮಾಡಿಕೊಂಡು ನಿಮ್ಮ investment ಅಥವಾ ನಿಮ್ಮ ಪೋರ್ಟ್ಫೋಲಿಯೋನ ಹೆಡ್ಜ್ ಮಾಡ್ತೀರಾ. ಸೊ insurance ಹಾಗೆ ಇದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಒಂದು ಅನಾಲಜಿ ಮೂಲಕ ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಾವು ಬಗೆ ಬಗೆಯಾದಂತಹ hedging ಟೆಕ್ನಿಕ್ಸ್ಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸೊ insurance ಅನ್ನೋದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಅದರಲ್ಲಿ ಮೊದಲನೇ ಒಂದು ವಿಷಯ ಏನು ಅಂದರೆ, ಈ ಪುಟ್ ಆಪ್ಷನ್ ಬಗ್ಗೆ ನಾವು ತಿಳ್ಕೊಳಕ್ಕೆ ಹೋಗೋಣ. ಸೊ ಒಂದು ಅನಾಲಜಿ ನಾನು ಹೇಳ್ತೀನಿ. ನಿಮ್ಮ ಬಳಿ ಒಂದು ಮೂರು ಲಕ್ಷ ರೂಪಾಯಿ ವರ್ತಿರೋ ಒಂದು ಬೈಕ್ ಇದೆ ಅಂತ ಅನ್ಕೊಳ್ಳೋಣ. ಆ ಬೈಕಿಗೆ ನೀವೇನು ಮಾಡ್ತೀರಾ, ಒಂದು ಇನ್ಶೂರೆನ್ಸನ್ನು ಮಾಡಿಸ್ತೀರಾ. ಆ ಇನ್ಶೂರೆನ್ಸಿಗೆ ಒಂದು ತಕ್ಕ ನಿಮಗೆ ಆ ಬೈಕಿಗೆ ರೇಂಜಿಗೆ ತಕ್ಕಂತೆ ಒಂದು ಕವರ್ ಅಂತ ಇರುತ್ತೆ. ಸೊ ಆ ಕವರನ್ನು ನೀವೊಂದು ಪ್ರೀಮಿಯಂ ಮೂಲಕ ಪೇ ಮಾಡ್ತೀರಾ. ವರ್ಷಕ್ಕೆ ಒಂದು ಸಲ ನೀವು insurance ಪ್ರೀಮಿಯಮನ್ನು ಕಟ್ತಾ ಹೋಗ್ತೀರಾ. ವರ್ಷದ insurance ಪ್ರೀಮಿಯಂ ಅವಧಿ ಮುಗಿದ ಬಳಿಕ ಮತ್ತೆ ನೀವು ಆ ಕವರನ್ನ ಜಾಸ್ತಿ ಮಾಡ್ಬೋದು ಅಥವಾ ಕಮ್ಮಿ ಮಾಡ್ಬೋದು, ಬಟ್ ಪ್ರೀಮಿಯಂ ಅಂತೂ ನೀವು ಕಟ್ತಾನೆ ಹೋಗ್ತೀರಾ ಅನ್ನುವಂಥ ವಿಚಾರ. ಒಂದು ವೇಳೆ ಬೈಕಿಗೆ ಏನಾರೋ ಆಪತ್ತು ಆದರೆ ನೀವು ಆ ಇನ್ಶೂರೆನ್ಸನ್ನು ಕ್ಲೇಮ್ ಮಾಡ್ತೀರಾ. ಆ ಒಂದು ವರ್ಷದ ಅವಧಿ ಒಳಗಡೆ ನೀವು ಯಾವುದೇ ರೀತಿಯಾಗಿ ಆಕ್ಸಿಡೆಂಟ್ಸ್ಗಳಾಗಲಿಲ್ಲ, ವಿಪತ್ತು ಆಗಿಲ್ಲ ಅಂದಾಗ ಆ ವಿಮೆನ ಏನು ಮಾಡ್ತೀರಾ, ನಿಮ್ಮ ಕೈಲಿ ಕ್ಲೇಮ್ ಮಾಡೋದಕ್ಕೆ ಆಗದೆ ಹೋಗೋದ್ರಿಂದ ಆ insurance ಅಥವಾ ವಿಮೆಯ ಒಂದು ಅವಧಿ ಮುಗ್ದು ಹೋಗುತ್ತೆ, ಮತ್ತು ಆ ಪ್ರೀಮಿಯಂ ನೀವು ಕಟ್ಟಿರೋದು ಸಹ ನೀವು ಕಳ್ಕೊಳ್ತೀರಾ ಅನ್ನುವಂಥ ವಿಚಾರ. ಬಟ್ ಇದೊಂದು ರೀತಿ ನಿಮಗೆ ರಿಸ್ಕನ್ನು ಪ್ರಿವೆಂಟ್ ಮಾಡೋದಕ್ಕೋಸ್ಕರ, ಒಂದು ಸೇಫ್ಟಿ ನೆಟ್ಟಿಗೋಸ್ಕರ ಈ ವಿಮೆನ ನೀವು ಖರೀದಿ ಮಾಡಿರ್ತೀರ. ಇದೇ ರೀತಿಯೇ ನೀವು ಟರ್ಮ್ insurance ಆಗಿರ್ಬೋದು ಅಥವಾ ಹೆಲ್ತ್ insurance ಆಗಿರ್ಬೋದು, ಇದು ಒಂದು ರೀತಿ ವಿಮೆ ಟೆಕ್ನಿಕನ್ನೇ ನಾವು ಈ ಪೋರ್ಟ್ಫೋಲಿಯೋಗಳಲ್ಲಿ ಅಥವಾ ಇನ್ವೆಸ್ಟ್ಮೆಂಟ್ಸ್ಗಳಲ್ಲಿ ಶೇರ್ಸ್ಗಳ ಮೂಲಕ ಮಾಡಿರುವಂಥ ಹೂಡಿಕೆಗೆ ರಿಸ್ಕ್ ತಾಗದೇ ಇರಲಿ, ನಷ್ಟ ಹೆಚ್ಚು ಆಗದೇ ಇರಲಿ ಅಂತ ಹೇಳಿ ಈ ರೀತಿ ಆಪ್ಷನನ್ನು ಬೈ ಮಾಡ್ತಾರೆ ಅಥವಾ ಈ ಒಂದು hedging ಟೆಕ್ನಿಕನ್ನು ಫಾಲೋ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಈ ಸೆಲ್ಲಿಂಗ್ ಆಪ್ಷನ್ಸ್ ಅಂತ ನಾವೇ ಹೋಗೋಣ. ಸೊ ಆಪ್ಷನ್ ಬೈಯಿಂಗಲ್ಲಿ ನಿಮಗೆ ಪುಟ್ ಆಪ್ಷನ್ ಬಗ್ಗೆ ಹೇಳಿದೆ. ಕಾಲ್ ಆಪ್ಷನ್ ಅಂತಂದರೆ ಏನು ಅಂದರೆ, ಈ ಆಪ್ಷನ್ ಟ್ರೇಡಿಂಗಲ್ಲಿ ಅದರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೇನೆ, ಅದನ್ನು ನೀವು ನೋಡಿ, ಈ ಹಿಂದಿನ ವಿಡಿಯೋದಲ್ಲಿ ಇದೆ. ಸೊ ಸೆಲ್ಲಿಂಗ್ ಆಪ್ಷನ್ ಬಗ್ಗೆ ನಾನೀಗ ಸುವಿಸ್ತಾರವಾಗಿ ಹೇಳೋದಕ್ಕೆ ಮುಂದಾಗ್ತಾ ಇದ್ದೇನೆ. ಸೊ ಅದರಲ್ಲಿ ಎರಡು ಬಗೆ ಇದೆ. ಒಂದು ಬಂದ್ಬಿಟ್ಟು ಸೆಲ್ಲಿಂಗ್ the ಪುಟ್ ಅಂತ ಹೇಳ್ತೀವಿ. ಇದನ್ನು ನಾವು ಕ್ಯಾಶ್ ಸೆಕ್ಯೂರ್ಡ್ ಆಪ್ಷನ್ ಅಂತ ಹೇಳ್ತಾರೆ. ಸೊ ಈ ಕ್ಯಾಶ್ ಸೆಕ್ಯೂರ್ಡ್ ಆಪ್ಷನಿಗೆ ಒಂದು ಅನಾಲಜಿನ ಅರ್ಥ ಮಾಡ್ಕೊಳ್ಳೋಕೆ ಹೋಗೋಣ.
ನಿಮ್ಮ ಸ್ನೇಹಿತನ ಬಳಿಯಲ್ಲಿ ಚಿನ್ನದ ಒಂದು ಸರ ಇದೆ ಅಂತ ನಾನು ಹೇಳ್ತೀನಿ, ಅಂದರೆ ಹೇಳೋಣ. ಸೊ ಚಿನ್ನದ ಸರ ನಿಮ್ಮ ಫ್ರೆಂಡ್ ಇಟ್ಕೊಂಡಿದ್ದಾರೆ, ಚಿನ್ನಕ್ಕೆ ಒಂದು ವ್ಯಾಲ್ಯೂ ಇದೆ, ಒಂದು ಗ್ರಾಮ್ ಚಿನ್ನ ಎಷ್ಟು ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಸೊ ಚಿನ್ನದ ದರದಲ್ಲಿ ಸಹ ವೊಲೆಟಿಲಿಟಿ ಅಂತ ಇರುತ್ತೆ, ಅಂದರೆ ಏರಿಳಿತಗಳಾಗ್ತಾ ಇರುತ್ತೆ, ಚಿನ್ನದ ದರದಲ್ಲಿ ವ್ಯತ್ಯಾಸಗಳಾಗ್ತಾ ಇರುತ್ತೆ. ಸೊ ನಿಮ್ಮ ಸ್ನೇಹಿತ ಏನು ಮಾಡ್ತಾನೆ ಅಂತಂದರೆ, ಆತನ ಬಳಿ ಇರುವಂತಹ ಚಿನ್ನದ ಸರದ ಒಂದು ಮೌಲ್ಯ ಎಷ್ಟು ಅಂದರೆ ಸುಮಾರು ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಅಂತ ಅನ್ಕೊಳ್ಳೋಣ. ಸೊ ಆತ ನಿಮ್ಮೊಂದಿಗೆ ಒಂದು ಒಪ್ಪಂದವನ್ನು ಹಾಕ್ಕೊತಾನೆ, ಏನು ಅಂದರೆ ಎರಡು ಸಾವಿರ ರೂಪಾಯಿ ಅಡ್ವಾನ್ಸ್ ನೀನು ಕೊಡು, ಈ ಒಂದು ತಿಂಗಳಲ್ಲಿ ಚಿನ್ನದ ಬೆಲೆ ಒಂದು ವೇಳೆ ಕುಸಿತ ಕಂಡ್ರೆ ಅಥವಾ ಕೆಳಗೆ ಹೋದರೆ ನಿನಗೆ ನಾನು ಚೈನನ್ನು ಕೊಟ್ಬಿಡ್ತೀನಿ. ಎಷ್ಟಕ್ಕೆ ಕೊಡ್ತೀನಿ ಅಂತ ಅಂತ ಹೇಳೋ ಒಪ್ಪಂದ ಏನು ಅಂದರೆ, ಈ ಎರಡು ಲಕ್ಷದ ಎಂಬತ್ತು ಸಾವಿರ ಏನಿದೆ ಆ ಒಂದು ಹಣ ಏನಿದೆ ಅದಕ್ಕೆ ತಕ್ಕಂತೆ ನಾನು ಚಿನ್ನವನ್ನು ನಿನಗೆ ವಾಪಸ್ ಕೊಡ್ತೀನಿ ಒಂದು ವೇಳೆ ಕೆಳಗೆ ಹೋದರೆ, ಅಥವಾ ಒಂದು ವೇಳೆ ಮೇಲೆ ಹೋದರೆ ಏನಾಗುತ್ತೆ ಅನ್ನೋದನ್ನು ಅವನು ಹೇಳಕ್ಕೆ ಹೋಗಲ್ಲ. ಈಗ ಅದನ್ನು ನಾವು ನೋಡೋಣ. ಈಗ ಬಂಗಾರದ ಬೆಲೆಯಲ್ಲಿ ಏರಿಕೆ ಕಾಣ್ತು ಅಂತಂದಾಗ ನಿಮ್ಮ ಸ್ನೇಹಿತ ಏನಿರ್ತಾನೆ, ಆತ ಚಿನ್ನವನ್ನು ಮಾರದೇ ಇಲ್ಲ, ಯಾಕಂದರೆ ಅವನಿಗೆ ಅದು ಲಾಭ ಆಗಿದೆಯಲ್ಲ, ಯಾಕೆ ಅದನ್ನು ಮಾರ್ತಾನೆ? ಬದಲಿಗೆ ನಿಮ್ಮ ಒಂದು ಹಣ ಏನಿದೆ ಅಡ್ವಾನ್ಸ್ ನೀವು ಎರಡು ಸಾವಿರ ಕೊಟ್ಟಿರ್ತೀರಲ್ಲ, ಅದು ಅವನ ಜೊತೆಗೆ ಒಪ್ಪಂದ ನೀವು ಮಾಡ್ಕೊಂಡಿರೋದನ್ನು ನಿಮ್ಮ ಬಳಿಗೆ ಎರಡು ಸಾವಿರ ರೂಪಾಯಿ ಇಟ್ಕೊಂಡಿರ್ತೀರ, ಯಾಕಂದರೆ ಆತ ಈ ಒಂದು ಚಿನ್ನವನ್ನು ಮಾರಲ್ಲ ಅನ್ನೋದಕ್ಕೋಸ್ಕರ. ಈಗ ಒಂದೇ ಸಮನೆ ಚಿನ್ನದ ದರ ಕುಸಿತ ಆಯಿತು ಅಂತ ಅಂದ್ಕೊಳ್ಳಿ. ಸೊ ಚಿನ್ನದ ದರ ಕುಸಿತ ಆಯಿತು ಅಂದಾಗ ಆ ನಿಮ್ಮ ಸ್ನೇಹಿತ ಏನು ಮಾಡ್ತಾನೆ, ಓಡ್ ಬರ್ತಾನೆ. ಯಾಕೆಂದರೆ ಆತನ ಒಂದು ಚಿನ್ನದ ಮೌಲ್ಯ ಏನಿದೆ, ಸರದ ಮೌಲ್ಯ ಎರಡು ಎರಡು ಲಕ್ಷದ ಎಂಬತ್ತು ಸಾವಿರ ಇದ್ದಿದ್ದು ಎರಡು ಲಕ್ಷದ ಅರವತ್ತು ಸಾವಿರ ಆಯಿತು ಅಂತ ಅಂದ್ಕೊಳ್ಳಿ. ಸೊ ನಿಮ್ಮ ಬಳಿ ಬರ್ತಾನೆ ಅವನು, ಯಾಕೆಂದರೆ ಒಂದು ತಿಂಗಳದೊಳಗೆ ಎಷ್ಟು ಹಣ ಕುಸಿತ ಕಂಡಿದೆ, ಅಂದರೆ ಚಿನ್ನದ ದರದ ಕುಸಿತ ಆಗಿದೆ. ಆದ್ದರಿಂದ ಆತ ನಿಮ್ಮ ಹತ್ರ ಬಂದು ಎರಡು ಲಕ್ಷದ ಎಂಬತ್ತು ಸಾವಿರಕ್ಕೆ ಫೋರ್ಸ್ಫುಲಿ ತನ್ನ ಚಿನ್ನದ ಸರವನ್ನು ಮಾರ್ತಾನೆ. ಇದು ಫೋರ್ಸ್ಫುಲಿ ಆತ ಮಾರೋದ್ರಿಂದ ನಿಮಗೆ ಅದು ನಷ್ಟ ಆಗುತ್ತೆ. ಎಷ್ಟರ ಪ್ರಮಾಣದಲ್ಲಿ ನಷ್ಟ ಅಂದರೆ, ಎರಡು ಲಕ್ಷದ ಎಂಬತ್ತು ಸಾವಿರದ ಒಂದು ವ್ಯಾಲ್ಯೂ ಇದ್ದಂತಹ ಸ್ಟಾರ್ಟಿಂಗಲ್ಲಿ ಇದ್ದಂತಹ ಚಿನ್ನದ ಸರವನ್ನು ಮಾರ್ಕೆಟ್ ಬೆಲೆ ಎರಡು ಲಕ್ಷದ ಅರವತ್ತು ಸಾವಿರ ಆಗಿದ್ರೂ ಸಹ ನೀವು ಇಪ್ಪತ್ತು ಸಾವಿರ ನಷ್ಟವನ್ನು ಆತನಿಗೆ ನೀವು ಕಳ್ಕೊತೀರ, ಆತ ಅದನ್ನು ಪಡ್ಕೊತಾರೆ ಅನ್ನುವಂಥ ವಿಚಾರ. ಆದರೆ ಏನಂದರೆ ಇದರಲ್ಲಿ ಇಪ್ಪತ್ತು ಸಾವಿರ ನಷ್ಟದ ಪೈಕಿ ನಿಮ್ಮ ಬಳಿ ಎರಡು ಸಾವಿರ ರೂಪಾಯಿ ಅನ್ನೋದು ಹಾಗೆ ಇರುತ್ತೆ. ಸೊ ಹಾಗಿರ್ಬೇಕಾದ್ರೆ ಅಲ್ಲಿ ನಿಮಗೆ ನಷ್ಟ ಆಗಿರೋದು ಏನು ಅಂದರೆ ಟೋಟಲ್ ಆಗಿ ನಿಮಗೆ ಹದಿನೆಂಟು ಸಾವಿರ ರೂಪಾಯಿ ನಷ್ಟ ಆಗಿದೆ. ಸೊ ಇದು ನಷ್ಟನ ಕಡಿಮೆ ಮಾಡಿದೆ, ಆದರೆ ಯಾವುದೇ ರೀತಿಯ ಲಾಭವನ್ನು ಕೊಟ್ಟಿಲ್ಲ ನಿಮಗೆ. ಆತನಿಗಾದರೆ ಅದು ಲಾಭವನ್ನು ತಕ್ಕ ಪ್ರಮಾಣದಲ್ಲಿ ಕೊಟ್ಟಿದೆ ಹೊರತು ಆತನಿಗೆ ಹೆಚ್ಚಿನ ಲಾಭನೇ ಆತನಿಗೆ ಸಿಕ್ಕಿದೆ. ಎರಡು ಲಕ್ಷದ ಇಪ್ಪತ್ತು ಸಾವಿರ ಅಷ್ಟು, ಅಂದರೆ ಇಪ್ಪತ್ತು ಸಾವಿರ ವರ್ತಷ್ಟು ಅವನಿಗೆ ಲಾಭ ಸಿಕ್ಕಿದೆ, ನಿಮಗದು ನಷ್ಟ ಆಗಿದೆ ಅನ್ನುವಂಥ ವಿಚಾರ. ಇದನ್ನು ನಾವು ಸೆಲ್ಲಿಂಗ್ ಎ ಪುಟ್ ಆಪ್ಷನ್ ಅಥವಾ ಕ್ಯಾಶ್ ಸೆಕ್ಯೂರ್ಡ್ ಪುಟ್ ಅಂತ ಹೇಳ್ತೀವಿ. ಅಂದರೆ ನಿಮ್ಮ ಬಳಿ ಆಲ್ರೆಡಿ ಸ್ಟಾಕ್ಸ್ಗಳಿದೆ ಅಥವಾ ನಿಫ್ಟಿ ಇಂಡೆಕ್ಸ್ ಇದೆ ಅಂತಂದರೆ, ನಿಫ್ಟಿ ಇ ಟಿ ಎಫ್ಸ್ಗಳನ್ನು ಬ್ಯಾಂಕ್ ಇ ಟಿ ಎಫ್ನ ಇಟ್ಟಿದ್ದೀರಾ ಅಂತಂದರೆ ಅದನ್ನು ಸಹ ಈ ಒಂದು ಆಪ್ಷನಿನ ಮೂಲಕ hedging ಮಾಡ್ಕೊಬೋದು ಅನ್ನುವಂಥ ವಿಧಾನ ಇದು. ಅದರ ಮೂಲಕ ನಿಮ್ಮ ಲಾಸಸ್ಸನ್ನು ತಡಿಬಹುದು ಅನ್ನುವಂಥ ಒಂದು ಅಂಶ. ಎರಡನೇದೇನು ಅಂದರೆ ಬಿ ಆಪ್ಷನ್ ಬಿ ಅನ್ನೋದು ಈ ಸೆಲ್ಲಿಂಗ್ ಎ ಕಾಲ್ ಆಪ್ಷನ್ ಅಥವಾ ಕಾಲ್ ಆಪ್ಷನನ್ನು ಮಾರೋ ಒಂದು ಪ್ರಕ್ರಿಯೆ. ಇದನ್ನು ಇಂಗ್ಲೀಷ್ನಲ್ಲಿ ಕವರ್ಡ್ ಕಾಲ್ ಅಂತ ಹೇಳ್ತೀವಿ. ಇದಕ್ಕೂ ಸಹ ಒಂದು ಅನಾಲಜಿನ ಅರ್ಥ ಮಾಡ್ಕೊಳ್ಳೋಣ. ಆ ಅನಾಲಜಿಲಿ ಏನು ಅಂದರೆ, ನಿಮ್ಮ ಬಳಿ ಅಥವಾ ನಿಮ್ಮ ಸ್ನೇಹಿತ ಅಂತ ಅಂದ್ಕೊಳ್ಳಿ, ನಿಮ್ಮ ಸ್ನೇಹಿತನ ಬಳಿ ಮತ್ತೆ ಒಂದು ಬೆಳ್ಳಿಯ ಬಿಸ್ಕೆಟ್ ಇದೆ. ಆ ಬೆಳ್ಳಿಯ ಬಿಸ್ಕೆಟಿನ ಒಂದು ವರ್ತ್ ಏನು ಅಂದರೆ ಸುಮಾರು ಒಂದು ಲಕ್ಷ ರೂಪಾಯಿ ಅಂತ ಅಂದ್ಕೊಳ್ಳೋಣ. ಸೊ ಈ ಒಂದು ಲಕ್ಷ ರೂಪಾಯಿ ಬೆಳ್ಳಿಯ ಒಂದು ಬಿಸ್ಕೆಟ್ ಆತ ಹೊಂದಿದ್ದಾನೆ. ಆತ ಏನು ಹೇಳ್ತಾನೆ ಅಂದರೆ, ಒಂದು ಲಕ್ಷ ಹತ್ತು ಸಾವಿರಕ್ಕೂ ಜಾಸ್ತಿ ಆದರೆ ಬೆಳ್ಳಿಯ ದರ ಈ ಒಂದು ತಿಂಗಳಲ್ಲಿ ಈ ಬಿಸ್ಕೆಟಿನ ಒಂದು ಮೌಲ್ಯ, ನಾನು ನಿನಗೆ ಮಾರ್ತೀನಪ್ಪ ಅಂತ ಹೇಳ್ತಾನೆ ಅಂತ ಅನ್ಕೊಳ್ಳೋಣ. ಆತ ಅದಕ್ಕೆ ಐವ ಐದು ಸಾವಿರ ರೂಪಾಯಿ ಅಡ್ವಾನ್ಸ್ ತೊಗೊಂಡಿರ್ತಾನೆ, ಅಂದರೆ ಆ ಒಂದು ಅಗ್ರಿಮೆಂಟ್ ಹಾಕ್ಕೊಂಡಿರ್ತಾನೆ ಅನ್ನೋಂಥ ವಿಷಯ. ಈ ಕವರ್ಡ್ ಕಾಲಲ್ಲಿ ಏನಾಗುತ್ತೆ ಅಂದರೆ, ಒಂದು ವೇಳೆ ಅದು ಒಂದು ಲಕ್ಷದ ಹತ್ತು ಸಾವಿರಕ್ಕಿಂತ ಕೆಳಗಡೆನೇ ಇದೆ ದರ ಅಂದರೆ, ಆ ಓನರ್ ನಿಮ್ಮ ಸ್ನೇಹಿತ ಏನಿದ್ದಾನೆ ಆ ಬೆಳ್ಳಿನ ಹಾಗೆ ಇಟ್ಕೊಂಡ್ಬಿಡ್ತಾನೆ, ಪ್ಲಸ್ ನಿಮ್ಮ ಒಂದು ಹಣ ಐದು ಸಾವಿರ ರೂಪಾಯಿ ಇಟ್ಕೊಂಡಿರ್ತಾನೆ. ಒಂದು ವೇಳೆ ಈ ಬೆಳ್ಳಿಯ ದರ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆಯಿತು ಅಂತ ಅನ್ಕೊಳ್ಳೋಣ. ಅಂದರೆ ಒಂದು ಲಕ್ಷ ರೂಪಾಯಿ ಮೌಲ್ಯದ ಒಂದು ಬೆಳ್ಳಿ ಅಗ್ರಿಮೆಂಟಲ್ಲಿ ಹಾಕೊಂಡಿರೋದು ಒಂದು ಲಕ್ಷದ ಹತ್ತು ಸಾವಿರ, ಆದರೆ ಆತನ ಒಂದು ಸಮಯದಲ್ಲಿ ಅಂದರೆ ಒಂದು ತಿಂಗಳ ಅವಧಿಯಲ್ಲಿ ಬೆಳ್ಳಿಯ ದರ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆಯಿತು ಅಂದರೆ, ಆತ ಫೋರ್ಸ್ಫುಲ್ಲಾಗಿ ಏನು ಮಾಡ್ತಾನೆ, ಆತ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಬೆಳ್ಳಿಯನ್ನು ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿಗೆ ಆತ ನಿಮಗೆ ಮಾರಲೇಬೇಕಾಗತ್ತೆ. ಸೊ ಅದರಿಂದ ಆತ ಸಂಭವಿಸಿದಂಥ ಆತನಿಗೆ ಆದಂಥ ನಷ್ಟ ಎಷ್ಟು ಅಂದರೆ ಸುಮಾರು ಹತ್ತು ಸಾವಿರ ರೂಪಾಯಿ. ಸೊ ಆತನಿಗೆ ನತ್ ಹತ್ತು ಸಾವಿರ ರೂಪಾಯಿ ಆಯಿತು. ಯಾಕಂದರೆ ಮಾರುಕಟ್ಟೆ ಬೆಲೆಯಲ್ಲಿ ಬೆಳ್ಳಿಯ ಒಂದು ದರ ಎಷ್ಟಿದೆ, ಒಂದು ಲಕ್ಷದ ಈ ಇಪ್ಪತ್ತು ಸಾವಿರ ರೂಪಾಯಿ ಆಗಿದ್ದೆ. ಆತ ನಿಮಗೆ ಮಾರ್ತಿರೋದು ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿಗೆ. ಬಟ್ ಆದರೆ ನಿಮಗೆ ಆಲ್ರೆಡಿ ಅವನು ಏನು ಮಾಡಿದ್ದಾನೆ, ನೀವು ಅವನಿಗೆ ಆಲ್ರೆಡಿ ಐದು ಸಾವಿರ ರೂಪಾಯಿ ಕೊಟ್ಟಿರ್ತೀರಲ್ವ ಅಡ್ವಾನ್ಸು. ಸೊ ಆದ್ದರಿಂದ ಅವನಿಗೆ ಆ ಲಾಸ್ ಏನಿದೆ ಮಾರುಕಟ್ಟೆಯಿಂದ ಮಾರುಕಟ್ಟೆ ದರಕ್ಕೂ ಮತ್ತು ನಿಮಗೆ ಮಾರದಂಥ ದರಕ್ಕೂ ಇದ್ದಂಥ ವ್ಯತ್ಯಾಸ ಹತ್ತು ಸಾವಿರ ರೂಪಾಯಿ ಅಂತ ನಾನು ಹೇಳಿದ್ನಲ್ಲ, ಅದಲ್ಲದೆ ಪ್ಲಸ್ ನೀವು ಅಡ್ವಾನ್ಸ್ ಅವನಿಗೆ ಕೊಡೋದ್ರಿಂದ ಅವನಿಗೆ ಲಾಸ್ ಏನಿದೆ ಆ ಲಾಸ್ ಅವನಿಗೆ ಮಾರುಕಟ್ಟೆ ದರ ಕಮ್ಮಿ ಕಂಪೇರ್ ಮಾಡಿದ್ರೆ ಐದು ಸಾವಿರ ರೂಪಾಯಿ ಲಾಸ್. ಬಟ್ ಓವರ್ ಆಲ್ ಆಗಿ ಅವ್ನು ಕಂಪೇರ್ ಮಾಡಿದ್ರೆ ಅದು ಆತನಿಗೆ ಐದು ಸಾವಿರ ರೂಪಾಯಿ ಲಾಭ ಆಗಿರುತ್ತೆ ಅನ್ನುವಂಥ ವಿಷಯ. ಯಾಕೆಂದರೆ ಆತ ನಿಮ್ಮೊಂದಿಗೆ ಅಗ್ರಿಮೆಂಟ್ ಹಾಕೊಂಡಿದ್ದಾನೆ ಏನು ಅಂತ ಹೇಳಿ, ನಿಮಗೆ ಬೆಳ್ಳಿನ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿಗೆ ಮೇಲೆ ಹೋದರೆ ಮಾತ್ರ ಮಾರ್ತೀನಿ ಅಂತ. ಸೊ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಪ್ಲಸ್ ನೀವು ಕೊಟ್ಟಂಥ ಹದಿನೈದು ಸಾವಿರ ರೂಪಾಯಿ ಅವನಿಗೆ ಹದಿನೈದು ಸಾವಿರ ರೂಪಾಯಿ ಟೋಟಲ್ ಲಾಭ ಆಗಿರುತ್ತೆ. ಇದನ್ನು no loss but less profit ಅಥವಾ ಕಡಿಮೆ ಲಾಭ ನಷ್ಟ ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಸೊ ಇದು ಬಂದ್ಬಿಟ್ಟು ನಿಮಗೆ ಈ ಸೆಲ್ಲಿಂಗ್ ಕಾಲ್ ಆಪ್ಷನ್ ಅಥವಾ ಕವರ್ಡ್ ಕಾಲಿಗೆ ಸಂಬಂಧಪಟ್ಟಂಥ ವಿಷಯ. ಸೊ ಇದೇ ರೀತಿಯೇ ಪೋರ್ಟ್ಫೋಲಿಯೋಸ್ಗಳಲ್ಲೂ ಸಹ ಹೆಡ್ಜಿಂಗ್ನ ಮಾಡಲಾಗುತ್ತೆ. ಅಂದರೆ ನಿಫ್ಟಿ ಬೀಸು, ಸೆನ್ಸೆಕ್ಸು ಇದರ ಮೂಲಕ ನಮ್ಮಲ್ಲಿ ಕಾಲು ಪುಟ್ ಆಪ್ಷನ್ ಇದೆ. ಪ್ರತ್ಯೇಕವಾಗಿ ಶೇರುಗಳನ್ನು ಆಪ್ಷನ್ಸ್ನಲ್ಲಿ ಮಾರೋದಿಲ್ಲ. ಅಮೆರಿಕದಲ್ಲಿ ಈ ಒಂದು ಫೀಚರನ್ನು ಕೊಡಲಾಗಿದೆ. ಅಂದರೆ ನೀವು ಆ ಶೇರ್ಸಲ್ಲೂ ಸಹ ನೀವು ಆಪ್ಷನ್ಸನ್ನು ಅಪ್ಲೈ ಮಾಡ್ಕೊಬೋದು ಅಂತ ಒಂದು ವಿಷಯ. ಬಟ್ ನಮ್ಮ ದೇಶದಲ್ಲಿ ಈ ಇಂಡೆಕ್ಸ್ಗಳಾದಂಥ ನಿಫ್ಟಿ ಮತ್ತು ಸೆನ್ಸೆಕ್ಸ್ ಮತ್ತು ಫಿನ್ ನಿಫ್ಟಿ, ಸೊ ಇದರ ಮೂಲಕ ನೀವು ಬ್ಯಾಂಕ್ ನಿಫ್ಟಿ ಇದರ ಮೂಲಕ ನೀವು ಆಪ್ಷನ್ಸ್ನ ನೀವು ಬೈ ಅಥವಾ ಸೆಲ್ಲನ್ನು ಮಾಡ್ಬೋದು. ಅದು ಪುಟ್ ಆಪ್ಷನ್ಸ್ ಅಥವಾ ಕಾಲ್ ಆಪ್ಷನ್ಸಿನ ಮೂಲಕ ಅನ್ನುವಂಥ ವಿಚಾರ. ಇದು ಇಂದಿನ ಒಂದು ಸಂಚಿಕೆಯ ವಿಶೇಷತೆ. ಈ ವಿಡಿಯೋ ತಮಗೆ ಹಿಡಿಸಿದರೆ ಲೈಕ್ ಮಾಡಿ. ಮತ್ತೆ ನಾನು ಹೇಳುವಂಥ ಅಂಶ ಏನು ಅಂದರೆ, ಇದು ಎಜುಕೇಷನ್ ಪರ್ಪಸ್ಸಿಗೋಸ್ಕರ ಒಂದು ಅನಾಲಜಿನ ನಿಮಗೆ ಹೇಳೋದಕ್ಕೋಸ್ಕರ ಮಾಡಿದಂಥ ಒಂದು ವಿಡಿಯೋ.
ಖಂಡಿತವಾಗ್ಲೂ ನೀವು ಹಣಕಾಸಿನ ನಿರ್ಧಾರವನ್ನು ತಗೊಬೇಕು ಅಥವಾ ಮಾಡಬೇಕು ಅಂತ ಇದ್ದೀರಾ ಅಂದರೆ ನಿಮ್ಮ ಪಕ್ಕದಲ್ಲಿರುವಂಥ ಸೆಬಿ ರಿಜಿಸ್ಟರ್ ಫಿನಾನ್ಷಿಯಲ್ ಅಡ್ವೈಸರ್ನ ಕನ್ಸಲ್ಟ್ ಮಾಡಿ ಯಾವುದೇ ಒಂದು ಡಿಸಿಷನ್ನ ತಗೊಳ್ಳಿ. ಇದು ಎಜುಕೇಷನ್ ಪರ್ಪಸ್ಗೆ ಮಾಡಿದಂಥ ವಿಡಿಯೋ ಅಂತ ಮತ್ತೆ ಮತ್ತೆ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂತಹ ವಿಷಯದೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ತಪ್ಪದೆ ನಮ್ಮ youtube ಚಾನಲ್ ಆದಂಥ K F E T Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.